ಹೆಬ್ರಿಬೀಡು ನರೇಶ್ಚಂದ್ರ ಹೆಗ್ಡೆ ಅವರು ವಿಧಾನ ಪರಿಷತ್ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಸ್ಪರ್ಧಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ವಿಧಾನ ಪರಿಷತ್ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೇ ಬರುವ ಜೂನ್ 3ರಂದು ನಡೆಯಲಿದ್ದು, ನಾನು ಓರ್ವ ಹೃದ್ರೋಗ ತಜ್ಞನಾಗಿ ಮತ್ತು ಮೆಡಿಕಲ್ ಕಾಲೇಜ್ ಶಿಕ್ಷಕನಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸ ಹೊಂದಿದ್ದೇನೆ ಎಂದು ಹೆಬ್ರಿಬೀಡು ಡಾಕ್ಟರ್ ನರೇಶ್ಚಂದ್ರ ಹೆಗ್ಡೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ನೈಋತ್ಯ ಶಿಕ್ಷಕರ ಕ್ಷೇತ್ರ ಎನ್ನುವಂಥದ್ದು ಅತ್ಯಂತ ಸುಶಿಕ್ಷಿತ ಮತದಾರರ ಕ್ಷೇತ್ರವೆನಿಸಿದೆ. ಇಲ್ಲಿ ಮತದಾರರು ಕನಿಷ್ಠ ಎರಡೆರಡು ಪದವಿಗಳನ್ನು ಪಡೆದವರು ಎಂದು ನಾವು ತಿಳ್ಕೊಳ್ಬೇಕು. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ರಚನೆ ಆದಮೇಲೆ ಸಾಧಾರಣ ಒಂದೆರಡು ಬಾರಿ ಬಿಟ್ಟರೆ ಹೊರತುಪಡಿಸಿ ರಾಜಕಾರಣಿಗಳು, ಶಿಕ್ಷಕರು ಅಲ್ಲದವರು, ಕೆಲವರು ಪದವಿಯನ್ನೇ ಪಡೆಯದವರು ಈ ಸುಶಿಕ್ಷಿತ ಮತದಾರರ ಪ್ರತಿನಿಧಿಯಾಗಿ ಬರ್ತಾ ಇದ್ದಾರೆ. ಇದೊಂದು ವಿಪರ್ಯಾಸ.
ಶಿಕ್ಷಕರ ಜೊತೆಗೆ ಈಗಾಗಲೇ ಚರ್ಚೆ ಮಾಡಿದ್ದು, ಅವರ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡು ಹುಡುಕಲು ಮುಂದಾಗಿದ್ದೇನೆ. ಮೇ 16ರಂದು ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಅಧಿಕೃತವಾಗಿ ನಾಮಪತ್ರ ಸಲ್ಲಿಸಿದ್ದೇನೆ. ಸುಶಿಕ್ಷಿತ ಮತದಾರರು ಇರುವ ಕಾರಣ ಎಲ್ಲರ ವಿಶ್ವಾಸ ಗಳಿಸಿಕೊಂಡು ಸೇವೆ ಸಲ್ಲಿಸಲು ಆಸಕ್ತಿ ಹೊಂದಿದ್ದೇನೆ ಎಂದು ತಿಳಿಸಿದರು. ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ ಜಿಲ್ಲೆಯ ನ್ಯಾಮತಿ, ಹೊನ್ನಾಳಿ, ಚನ್ನಗಿರಿ ತಾಲೂಕುಗಳು ವ್ಯಾಪ್ತಿಗೆ ಒಳಪಟ್ಟಿದ್ದು, ಶಿಕ್ಷಕರ ಹಿತದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ದುಡಿಯುವುದಾಗಿ ಹೇಳಿದರು.
ಕರಾವಳಿ ಮತ್ತು ಮಲೆನಾಡಿನ ಸಂಗಮ ಸ್ಥಾನವಾದ ನಿಸರ್ಗ ರಮಣೀಯ ಹೆಬ್ರಿಯ ಪ್ರತಿಷ್ಠಿತ ಹೆಬ್ರಿ ಬೀಡು ಮನೆತನದಲ್ಲಿ ಜನಿಸಿರುವುದು ನನ್ನ ಒಂದು ಸೌಭಾಗ್ಯ. ನನ್ನ MBBS, MS, MCH ನಾನು ಮಣಿಪಾಲದ ಪ್ರತಿಷ್ಠಿತ KMC ಕಾಲೇಜಿನಲ್ಲಿ, ಆಮೇಲೆ ದಾವಣಗೆರೆಯ JJMC ಕಾಲೇಜಲ್ಲಿ ನಾನು MS ಮಾಡಿದೆ. ಆಮೇಲೆ ಪುನಃ ಸೂಪರ್ ಸ್ಪೆಷಾಲಿಟಿ MCH ಅನ್ನು ನಾನು ಮಣಿಪಾಲ್ KMCಯಲ್ಲಿ ಮಾಡಿದೆ. ನಾನು ಇದುವರೆಗೆ ಸಾಧಾರಣ 15 ವರ್ಷಕ್ಕಿಂತ ಮೇಲೆ ಶಿಕ್ಷಕನಾಗಿ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿದ್ದೇನೆ. ಮೊದಲಿಗೆ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲ, ಆಮೇಲೆ ಒಂದು ವರ್ಷದ ಅವಧಿಯಲ್ಲಿ ಮಲಕಾ ಮಣಿಪಾಲ್ ಕಾಲೇಜ್ ಮಲೇಷ್ಯಾದಲ್ಲಿ, ಸಾಧಾರಣ 3 ವರ್ಷ ನಾನು Shri Sathya Sai Institute of Medical Science Whitefield ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದ್ದೇನೆ. ಆಮೇಲೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲೂ ಕೆಲಸ ಮಾಡಿದ್ದೇನೆ. ತಮಿಳುನಾಡಲ್ಲಿ ಗೋಕುಲಂ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಒಂದು ಹಾಸ್ಪಿಟಲಲ್ಲಿ ಪೂರ್ಣ ರೀತಿಯ ಕಾರ್ಡಿಯಾಕ್ ಸೆಟಪ್ಪನ್ನು ನಾನು ಮಾಡಿದ್ದೇನೆ. ನಾನು ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಾಗಲೇ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಆಕ್ಟಿವ್ ಆಗಿದ್ದೆ.
mangalore ಯೂನಿವರ್ಸಿಟಿಯ ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ ಸೆನೆಟ್ ಮೆಂಬರ್ ಆಗಿ ಮೊದಲನೆಯವನಾಗಿ ಯುನಾನಿಮಸ್ ಆಗಿ ನಾನು ಇಲೆಕ್ಟ್ ಆಗಿದ್ದೆ. ಆವಾಗ KMCಯ ಇಂಟರ್ನ್ಸ್ ಡಾಕ್ಟರ್ಸ್ ಅಸೋಸಿಯೇಷನ್ನಲ್ಲೂ ಪ್ರೆಸಿಡೆಂಟ್ ಆಗಿದ್ದೆ. ಹಲವಾರು ಸರ್ವಿಸ್ ಆರ್ಗನೈಸೇಷನ್, ಲಯನ್ಸ್, ಲಿಯೋ ಕ್ಲಬ್ಬಲ್ಲೂ ಆಕ್ಟಿವ್ ಆಗಿ ಪ್ರೆಸಿಡೆಂಟ್ ಎಲ್ಲ ಆಗಿದ್ದೇನೆ. ಇಂಥ ವೈದ್ಯಕೀಯ ಮತ್ತು ಶೈಕ್ಷಣಿಕ ಹಿನ್ನೆಲೆ ಹೊಂದಿರುವ ನಾನು ಇದೀಗ ಶಿಕ್ಷಣ ರಂಗದ ಸೇವಾಕಾಂಕ್ಷಿಯಾಗಿ ಈ ಬಾರಿಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸುತ್ತಿದ್ದೇನೆ.